ನಮಸ್ಕಾರ ಸ್ನೇಹಿತರೆ. ನೋಡಿ, NWKRTC ವಾಯುವ್ಯ ಸಾರಿಗೆ ಸಂಸ್ಥೆದು ಸಾಯಂಕಾಲ ಒಂದು ಅಪ್ಡೇಟ್ ಬಂದಿತ್ತು. ಏನಪ್ಪ ಅಂತಂದರೆ, ಎಲ್ಲರಿಗೂ ನಿನ್ನೆ ಎಲ್ಲ ಮೆಸೇಜ್ ಬಂದಿತ್ತು ಸುಮಾರು ಜನ ಅಭ್ಯರ್ಥಿಗಳಿಗೆ. ಇವತ್ತು ಸಾಯಂಕಾಲ ಕರೆಪತ್ರಗಳು ಡೌನ್ಲೋಡ್ ಆಯಿತು ಸುಮಾರು ಜನಕ್ಕೆ. ಸುಮಾರು ಜನಕ್ಕೆಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಡೌನ್ಲೋಡ್ ಆಗಿದೆ. ಯಾರ್ಯಾರು ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ ಅವರಿಗೆ ಈ ವಿಷಯ ತುಂಬ ಚೆನ್ನಾಗಿ ಗೊತ್ತು. ಏನಪ್ಪ ಒಂದು ಮಿಸ್ಟೇಕ್ ಆಗಿತ್ತು ಅಂತಂದರೆ, ಸೊ ನೋಡಿ, ಸಾಯಂಕಾಲ ಹುಡುಗರು ಕರೆಪತ್ರ ಡೌನ್ಲೋಡ್ ಮಾಡ್ಕೊಂಡಾಗ ಅವರಿಗೆ ಪ್ರಾದೇಶಿಕ ತರಬೇತಿ ಕೇಂದ್ರ ಹುಮ್ನಾಬಾದ್ಗೆ ಬರಬೇಕು ಅಂತ ಕೆಲವೊಂದು ಡೇಟ್ಗಳು, ಅವ್ರದ್ದೇನು ಡೇಟ್ ಇತ್ತು ಆ ಡೇಟು ಅನೌನ್ಸ್ ಆಗಿತ್ತು. ನೀವು ಪ್ರಾದೇಶಿಕ ತರಬೇತಿ ಕೇಂದ್ರ ಹುಮ್ನಾಬಾದ್ಗೆ ಬರಬೇಕು ಅಂತ ಏನೇನು ಡೇಟ್ ಅನೌನ್ಸ್ ಆಗಿತ್ತಲ್ಲ ಆ ಡೇಟ್ಗಳೆಲ್ಲ ಅನೌನ್ಸ್ ಆಗಿತ್ತು. ಸೊ ಅಭ್ಯರ್ಥಿಗಳು ಇಮಿಡಿಯೇಟ್ ಆಗಿ ನನಗೆ ಕರೆ ಮಾಡಿದ್ರು, ಸರ್ ಈ ಥರ ಆಗಿದೆ, ಮತ್ತೆ ಹುಮ್ನಾಬಾದ್ ನಮಗೆ ಕರೆಪತ್ರಗಳು ಡೌನ್ಲೋಡ್ ಆಗಿದೆ, ನಾವು ಹುಮ್ನಾಬಾದ್ಗೆ ಹೋಗಬೇಕಾ ಚಾಲನಾ ವೃತ್ತಿ ಪರೀಕ್ಷೆಗೆ ಅಂತ ಅಭ್ಯರ್ಥಿಗಳು ಕೂಡ ಫೋನ್ ಮಾಡಿದ್ರು. ಇದಕ್ಕೆ ಮುಂಚೆನೂ ಕೂಡ ಇದೇ ಒಂದು ಮಿಸ್ಟೇಕು ವಾಯುವ್ಯ ಸಾರಿಗೆನಲ್ಲಿ ಆಗಿತ್ತು. ಸೊ ಇದು ಮುಂಚೆ ಏನು ಸ್ಟಾರ್ಟ್ ಆಯ್ತಲ್ವ ಇವಾಗ, ಸೊ ಸ್ಟಾರ್ಟ್ ಆದಾಗ ಅದಕ್ಕೂ ಮುಂಚೆ ಮೆಸೇಜ್ಗಳು ಬಂದಾಗ ಕರೆಪತ್ರಗಳು ಡೌನ್ಲೋಡ್ ಆದಾಗ ಅದು ಕೂಡ ಹುಮ್ನಾಬಾದು ಅಂತ ಆಗಿತ್ತು. ಸೊ ಈ ಸತಿನೂ ಕೂಡ ಹಾಗೆ ಆಗಿತ್ತು. ಸೊ ನಮಗೂ ಕೂಡ ಇಮಿಡಿಯೇಟ್ ಆಗಿ ಮಾಹಿತಿ ತಿಳಿಸಿದ ತಕ್ಷಣ ಅಭ್ಯರ್ಥಿಗಳು, ಸೊ ನಾವು ಕೂಡ ಅದನ್ನು ಇಲಾಖೆಯವ್ರ ಗಮನಕ್ಕೆ ತಂದ್ವಿ. ಸರ್ ಏನಿದು, ಇದು ನಿಜವಾಗ್ಲೂ ಅಭ್ಯರ್ಥಿಗಳು ಹುಮ್ನಾಬಾದ್ಗೆ ಹೋಗ್ಬೇಕಾ ಅಥವಾ ಬೈ ಮಿಸ್ಟೇಕ್ ಆಗಿ ಆಗಿದೆ ಅಂತ ನಾವು ಅಧಿಕಾರಿಗಳ ಗಮನಕ್ಕೆ ತಂದ್ವಿ ವಾಯುವ್ಯದವ್ರಿಗೆ. ಸೊ ಅವರು ಹೌದಾ, ಎಲ್ಲಿ ಒಂದು ಕರೆಪತ್ರ ಏನಾದರೂ ಇದ್ರೆ ಕಳಿಸಿ ಅಂದ್ರು. ಸೊ ಅವ್ರಿಗೆ ನಾವು ಕರೆಪತ್ರನೂ ಕೂಡ ಕಳಿಸಿದ್ವಿ. ಅವ್ರಿಗೆ ಕರೆಪತ್ರ ಕಳಿಸಿದ ತಕ್ಷಣ ಅವರು ಇಲ್ಲ, ಇದು ಸಾಫ್ಟ್ವೇರ್ ಅಪ್ಡೇಟ್ ಮಾಡಿಲ್ಲ ನಾವಿನ್ನು, ಸೊ ಹಾಗಾಗಿ ಬೈ ಮಿಸ್ಟೇಕ್ ಆಗಿದೆ, ಆದಷ್ಟು ಬೇಗ ನಾವು ಸಾಫ್ಟ್ವೇರ್ ಅಪ್ಡೇಟ್ ಮಾಡ್ತೀವಿ ಅಂತ ಹೇಳಿದ್ರು ಒಡೆಯರ್ ಸರ್. ಆದಷ್ಟು ಸಾಯಂಕಾಲ ಅಷ್ಟೊತ್ತಿಗೆ ಮತ್ತೆ ಸಾಫ್ಟ್ವೇರ್ ಅಪ್ಡೇಟ್ ಅನ್ನು ಮಾಡಿ, ಏನು ಪ್ರಾದೇಶಿಕ ತರಬೇತಿ ಕೇಂದ್ರ ಹುಮ್ನಾಬಾದ್ ಅಂತ ಇತ್ತಲ್ವಾ, ಸೊ ಇವಾಗ ಗೋಕುಲ ರಸ್ತೆ ಪ್ರಾದೇಶಿಕ ತರಬೇತಿ ಕೇಂದ್ರ ಗೋಕುಲ ರಸ್ತೆ ಹುಬ್ಬಳ್ಳಿ ಅಂತ ಆಗಿದೆ. ಸೊ ಹಾಗಾಗಿ ನೀವು ಮುಂಚೆ ಏನಾದರೂ ಕರೆಪತ್ರನ ಡೌನ್ಲೋಡ್ ಮಾಡ್ಕೊಂಡಿದ್ರೆ ಹುಮ್ನಾಬಾದು ಅಂತ, ಅದನ್ನ ಮತ್ತೆ ನೀವು ಇನ್ನೊಂದ್ಸತಿ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಮತ್ತೆ ನಿಮ್ಮ ಅಪ್ಲಿಕೇಶನ್ ನಂಬರು ಮತ್ತೆ ಡೇಟ್ ಆಫ್ ಬರ್ತ್ ಹಾಕಿ ಮತ್ತೆ ಇನ್ನೊಂದ್ಸತಿ ಕರೆಪತ್ರನ ಡೌನ್ಲೋಡ್ ಮಾಡ್ಕೊಳ್ಳಿ. ಯಾಕಂದ್ರೆ ಚೇಂಜ್ ಆಗಿದೆ. ಅದು ನಿಮ್ಮ ಪ್ರಾದೇಶಿಕ ತರಬೇತಿ ಕೇಂದ್ರ ಹುಮ್ನಾಬಾದ್ ಅಲ್ಲ, ಹುಬ್ಬಳ್ಳಿ ಆಗಬೇಕಾಗಿತ್ತು, ಹುಬ್ಬಳ್ಳಿ ಆಗಿದೆ. ಸೊ ಮುಂಚೆ ಏನು ಕರೆಪತ್ರ ಡೌನ್ಲೋಡ್ ಆಗಿತ್ತಲ್ಲ ಅದು ವ್ಯಾಲಿಡ್ ಅಲ್ಲ. ಇವಾಗ ಮತ್ತೆ ನಿಮ್ಮ application number date of birth ಹಾಕೊಂಡು ಇವಾಗ ಮತ್ತೆ ಅಪ್ಡೇಟ್ ಮಾಡಿದ್ದಾರೆ ವೆಬ್ಸೈಟಲ್ಲಿ, ನಿಮ್ಮ application number date of birth ಹಾಕೊಂಡು ಮತ್ತೆ ಇನ್ನೊಂದ್ಸತಿ ನೀವು ಕರೆಪತ್ರನ ಡೌನ್ಲೋಡ್ ಮಾಡ್ಕೊಳ್ಳಿ. ಇವಾಗ ಏನು ಡೇಟ್ ನಿಮ್ಮ ಅಲಾಟ್ ಆಗಿತ್ತು ಅದೇ ಡೇಟಿಗೆ ಸೇಮ್ ಆಗಿ ನೀವು ಹುಬ್ಬಳ್ಳಿಗೆ ಬರಬೇಕಾಗುತ್ತೆ. ಸೊ ಎಲ್ಲ ಅಭ್ಯರ್ಥಿಗಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ. ಇನ್ನು ಯಾರಿಗಾದ್ರೂ ನಿಮ್ಮ ಸ್ನೇಹಿತರಿಗೆ ಗೊತ್ತಿಲ್ಲ, ಕರೆಪತ್ರ ಡೌನ್ಲೋಡ್ ಮಾಡಿಕೊಂಡು ಅವರು ಹುಮ್ನಾಬಾದು ಅಂತ ಕೂತಿದ್ರೆ ಅವರಿಗೆ ಸ್ವಲ್ಪ ಇಮಿಡಿಯೇಟಾಗಿ ಮಾಹಿತಿ ಕೊಡಿ. ಹುಮ್ನಾಬಾದ್ ಅಲ್ಲ, ಹುಮ್ನಾಬಾದಲ್ಲೇ ಆಲ್ರೆಡಿ HKನವ್ರಿಗೆ ತಗೊಳ್ತಾ ಇದ್ದಾರೆ. ಸೊ ಬೈ ಮಿಸ್ಟೇಕ್ ಆಗಿ ಕರೆಪತ್ರನಲ್ಲಿ ಹುಮ್ನಾಬಾದ್ ಅಂತ ಬಂದಿದೆ. ಸೊ ಹುಮ್ನಾಬಾದ್ ಅಲ್ಲ, ಹುಬ್ಬಳ್ಳಿಗೆ ಹೋಗ್ಬೇಕಾಗುತ್ತೆ. ಏನು ನಿಮ್ಮ ಡೇಟಿಗೆ ಅನೌನ್ಸ್ ಆಗಿತ್ತಲ್ಲ ಅದೇ ಡೇಟಿಗೆ ಸೇಮ್ ಆಗಿ ನೀವು ಹುಬ್ಬಳ್ಳಿಗೆ ಹೋಗ್ಬೇಕಾಗತ್ತೆ. ಗೋಕುಲ್ ರಸ್ತೆಯಲ್ಲಿ ನೀವು ಮೊದಲು ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೋಗಿದ್ರಲ್ಲ NWKRTC ಅಲ್ಲಿ, ಸೊ ಅದ್ರ ಬ್ಯಾಕ್ ಸೈಡಲ್ಲೇ ಇರುವಂಥ ಗೋಕುಲ ರಸ್ತೆ ಚಾಲನಾ ವೃತ್ತಿ ಪರೀಕ್ಷೆ ಹುಬ್ಬಳ್ಳಿಗೆ ಹೋಗಬೇಕಾಗತ್ತೆ. ಸೊ ಹಾಗಾಗಿ ಯಾರಿಗಾದ್ರೂ ನಿಮ್ಮ ಸ್ನೇಹಿತರಿಗೆ ಗೊತ್ತಿಲ್ಲ ಅಂದರೆ ಅವ್ರಿಗೂ ಕೂಡ ಮಾಹಿತಿ ಕೊಡಿ ಸ್ನೇಹಿತರೆ. ಸೊ ಬರೀ ಇವಾಗ ಅಫಿಷಿಯಲ್ ಆಗಿ ಒಡೆಯರ್ ಸರೇ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಸೊ ಏನು ಹೇಳಿದ್ದಾರೆ ಅಂತ ಕೇಳ್ಕೊಂಬರೋಣ.
ಹಾ ಸರ್,
ಅದು ನೀವು ಕಳಿಸಿದ್ರಲ್ಲ, ಚೆಕ್ ಮಾಡಿದೆ.
ಹಾ ಸರ್.
ಹೌದು, ಅದು ಹೋಸ್ಟಿಂಗ್ ಬೈ ಮಿಸ್ಟೇಕ್ ಹುಮ್ನಾಬಾದ್ ಆಗಿತ್ತು. ಈಗ ಸರಿ ಮಾಡಿಸಿದೀವಿ ನೋಡಿ.
ಹಾ, ಸೊ ಅಭ್ಯರ್ಥಿಗಳಿಗೆಲ್ಲ ಮಾಹಿತಿ ಕೊಡ್ಲಾ ಸರ್, ಹುಮ್ನಾಬಾದ್ ಅಲ್ಲ ಹುಬ್ಳಿ ಹೋಗಿ ಅಂತ?
ಅಲ್ಲ, ಈ ಕಾಲ್ ಲೆಟರ್ ಮತ್ತೊಮ್ಮೆ ನಾವು ಹೋಸ್ಟ್ ಮಾಡಿಸಿದ್ದೀವಿ, ಈಗ ಚೇಂಜ್ ಮಾಡಿಸಿ.
ಹಾಂ, ಸೇಮ್ ಡೇಟ್ಗೆ ಹುಬ್ಳಿ ಆಗುತ್ತಾ ಸರ್? ಈಗ ಸೇಮ್ ಡೇಟ್ಗೆ ಹುಬ್ಳಿ ಚೇಂಜ್ ಆಗಿದೆ.
ಸೇಮ್ ಡೇಟ್ ಅದೇ ಹುಬ್ಳಿ ಆಗಿದೆ ನೋಡ್ರಿ, ಚೆಕ್ ಮಾಡಿಸಿದೆ.
ಹಾಂ ಹಾಂ
ಹಾ, ಚೆಕ್ ಮಾಡಿದೆ ನಾನು ಈಗ. ಅದು ಕಂಪ್ನಿಯವ್ರು ಹೋಸ್ಟ್ ಮಾಡೋ ಮುಂದೆ ಎರಡು ಕಡೆ ಸ್ಟಾರ್ಟ್ ಐತಲ್ಲ, ಬೈ ಮಿಸ್ಟೇಕ್ ಅದನ್ನು ಹುಮ್ನಾಬಾದ್ ಅಂತ ಹೋಸ್ಟ್ ಮಾಡಿದ್ದಾರೆ.
ಹಾಂ ಸರ್, ಹೌದು ಹೌದು ಸರ್, ಹೌದು.
ಬೈ ಮಿಸ್ಟೇಕ್ ಆಗಿದೆ ಅದ.
ಅಂದರೆ ಈಗ ಹುಡುಗರಿಗೆ ಮಾಹಿತಿ ಕೊಡಲ ಸರ್ ನಾನು?
ಹಾ, ಕೊಡಿ ಕೊಡಿ ಅವ್ರಿಗೆ.
ಹಾಂ
ಈಗ ರೀಸೆಂಟ್ ಮತ್ತೊಂದು ಡೌನ್ಲೋಡ್ ಮಾಡ್ಕೊ ಅಂತ ಹೇಳಿ.
ಹಾಂ, ಅದೇ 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 ಅಷ್ಟೇ ಮಾಹಿತಿ ಕೊಡ್ತೀನಿ ಸರ್.
ಹ್ಮ್. ಹಾ, ಅಷ್ಟೇ ಅಷ್ಟೇ.
ಹಾಂ ಸರಿ sir, thank you.
Okay.
So ನೋಡಿದ್ರಲ್ಲ ಸ್ನೇಹಿತರೆ, ಈ ಥರ ಒಂದು ಮಿಸ್ಟೇಕ್ ಆಗಿದೆ ವಾಯುವ್ಯ ಸಾರಿಗೆನಲ್ಲಿ. ಅದನ್ನು ಆದಷ್ಟು ಬೇಗ ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತಂದ್ವಿ. ಆದಷ್ಟು ಬೇಗ ಅವರು ಕೂಡ ಅದನ್ನು ತಿದ್ದುಕೊಂಡು ಇಮಿಡಿಯೇಟ್ ಆಗಿ ಅಪ್ಡೇಟ್ ಮಾಡಿದ್ರು. ಬೈ ಚಾನ್ಸ್ ಏನಾದರೂ ಒಂದು ಸ್ವಲ್ಪ ಲೇಟ್ ಆಗಿದ್ರು ಕೂಡ ಎಲ್ಲ ತೊಂದರೆ ಆಗುವಂಥ ಪರಿಸ್ಥಿತಿ ಆಗ್ತಿತ್ತು. ಯಾಕಂದರೆ ಇದನ್ನ ಅಧಿಕಾರಿಗಳ ಗಮನಕ್ಕೆ ತಂದಿರಲಿಲ್ಲ ಅಂದರೆ ಒಂದು 2-3 ದಿವಸ ಹೋಗಿತ್ತು ಅಂತಂದರೆ ಎಲ್ಲರೂ ಹುಮ್ನಾಬಾದ್ಗೆ ಹೋಗ್ಬಿಡ್ತಾ ಇದ್ರು ಚಾಲನಾ ವೃತ್ತಿ ಪರೀಕ್ಷೆಗೆ. ಸೊ ನಾವು ಕೂಡ ಆದಷ್ಟು ಬೇಗ ಅಧಿಕಾರಿಗಳ ಗಮನಕ್ಕೂ ಕೂಡ ತಂದ್ವಿ. ಸೊ ಇದು ಒಂದು ಒಳ್ಳೆ ವಿಷಯನೇ ಅಂತ ಹೇಳ್ಬೋದು ನಮ್ಮ ಕಡೆಯಿಂದ. ಸೊ ನಮ್ಮ ಕಡೆಯಿಂದ ಒಂದು ಒಳ್ಳೆಯ ವಿಷಯನೇ ಆಗೋಯ್ತು. ಯಾಕಂದರೆ ಇಮಿಡಿಯೇಟ್ ಆಗಿ ನಮಗೂ ಕೂಡ ಅಭ್ಯರ್ಥಿಗಳು ಮಾಹಿತಿ ಕೊಟ್ಟಿದ್ದನ್ನು ನಾವು ಅಧಿಕಾರಿಗಳವರೆಗೂ ತಲುಪಿಸಿ ಅದನ್ನು ಇಮಿಡಿಯೇಟ್ ಆಗಿ ಚೇಂಜ್ ಮಾಡಿಸಿ ಅದನ್ನು ಇಮಿಡಿಯೇಟ್ ಆಗಿ ಅಪ್ಡೇಟ್ ಮಾಡುವಂಥ ಪ್ರಯತ್ನ ನಮ್ಮ ಕಡೆಯಿಂದನೂ ಆಯಿತು. ಸೊ ಇಷ್ಟಿದೆ ಸ್ನೇಹಿತರೆ ಮಾಹಿತಿ. ಇದು ಆದ ನಂತರನೇ ಈಗ ಆಲ್ಮೋಸ್ಟ್ ಒಂದು 15,000 ರಿಂದ 16,000 ಜನಕ್ಕೆ ಸ್ನೇಹಿತರೆ ಆಲ್ರೆಡಿ ಮೆಸೇಜ್ಗಳು ಬಂದಿದೆ. ಏನಂತ, ಇವಾಗ ಹುಬ್ಳಿ ಟ್ರ್ಯಾಕಿಗೆ ಹೋಗಬೇಕು ಅಂತ. ಇದ್ರ ನಂತರ ಏನಿದೆಯಲ್ಲ ಸ್ನೇಹಿತರೆ, ಇದ್ರ ನಂತರ ಬರುವಂತ ಅಭ್ಯರ್ಥಿಗಳಿಗೆ ಡಿವೈಡ್ ಆಗುವಂತ ಸಾಧ್ಯತೆ ಇದೆ. ಮಾರ್ಚು 2ನೇ 3ನೇ ತಾರೀಕುವರೆಗೂ ಕೂಡ ಹುಬ್ಳಿ ಚಾಲನಾ ವೃತ್ತಿ ಪರೀಕ್ಷೆದು ಕರೆಪತ್ರಗಳು ಆಲ್ರೆಡಿ ಡೌನ್ಲೋಡ್ ಆಗಿದ್ದಾವೆ. ಅಪ್ಲಿಕೇಶನ್ ಸೀರಿಯಲ್ ನಂಬರ್ ನೋಡೋದಾದ್ರೆ, ಸೊ ನನಗೆ ಗೊತ್ತಿರಂಗೆ ಇವಾಗ 15,000 ರಿಂದ 16,000 ಅಪ್ಲಿಕೇಶನ್ ಸೀರಿಯಲ್ ನಂಬರ್ವರೆಗೂ ಮಾರ್ಚ್ವರೆಗೂ ಕೂಡ ಹುಬ್ಳಿ ಚಾಲನಾ ವೃತ್ತಿ ಪರೀಕ್ಷೆಗೆ ಆಲ್ರೆಡಿ ಡೇಟು ಕೂಡ ಅನೌನ್ಸ್ ಆಗಿದೆ. ಎಲ್ಲರಿಗೂ ಕೂಡ ಕರೆಪತ್ರನೂ ಕೂಡ ಡೌನ್ಲೋಡ್ ಆಗ್ತಿದೆ. ಇದು ಆದ ನಂತರ ಸ್ನೇಹಿತರೆ ಇಮಿಡಿಯೇಟ್ ಆಗಿ ಆ ಕಡೆ HKನವ್ರದ್ದು ಕಂಪ್ಲೀಟ್ ಆಗುತ್ತೆ ಹುಮ್ನಾಬಾದ್ ಟ್ರ್ಯಾಕು, ಓಕೆನಾ? ಸೊ ಹುಮ್ನಾಬಾದ್ ಟ್ರ್ಯಾಕು ಕಂಪ್ಲೀಟ್ ಆಗ್ತಾ ಇದ್ದಂಗೆನೆ ಈ ಕಡೆ ಏನು ಬಿಟ್ಟಿದಿರಲ್ಲ ಇವಾಗ NWKRTC Hubballi track, so ಅದು NWKRTCನೇ, ಇದು NWKRTCನೇ. ಬಟ್ ಏನು ಟ್ರ್ಯಾಕ್ಗಳು ಏನು ಡಿವೈಡ್ ಆಗಿದಾವಲ್ಲ ಹುಬ್ಳಿ ಮತ್ತು ಹುಮ್ನಾಬಾದು, ಈಗ ಹುಬ್ಳಿ ಟ್ರ್ಯಾಕು ಕೂಡ ಮಾರ್ಚ್ವರೆಗೂ ಬಿಟ್ಟಿದಾರಲ್ಲ, ಹುಮ್ನಾಬಾದು ಕೂಡ HKನವ್ರದ್ದು ಮಾರ್ಚ್ವರೆಗೂ ಇದೆ. ಇದು ಆಗಿದ ತಕ್ಷಣನೇ ಸೊ ನೆಕ್ಸ್ಟ್ ಬರುವಂಥ ಅಭ್ಯರ್ಥಿಗಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ. ಸೊ ನೆಕ್ಸ್ಟ್ ಬರುವಂಥ ಅಭ್ಯರ್ಥಿಗಳು ನಿಮಗೆ ಡಿವೈಡ್ ಆಗುವಂಥ ಸಾಧ್ಯತೆ ಇದೆ. ಸೊ ನಿಮಗೆ ಹುಬ್ಳಿ ಆದರೂ ಸಿಗ್ಬೋದು ಅಥವಾ ಹುಮ್ನಾಬಾದ್ ಆದರೂ ಸಿಗ್ಬೋದು. ಇಲ್ಲ ಸರ್ ನನಗೆ ಹುಬ್ಳಿ ನಿಯರ್ ಆಗುತ್ತೆ, ನಾನು ಹುಬ್ಳಿನೇ ಹೋಗ್ತೀನಿ ಅನ್ನೋ ಥರ ಆಗಲ್ಲ. ಸೊ ಇದು ವಾಯುವ್ಯ ಸಾರಿಗೆ ಅಧಿಕಾರಿಗಳೇ ಡಿಸೈಡ್ ಮಾಡಿಬಿಟ್ಟು ಯಾವ ಅಭ್ಯರ್ಥಿಗಳಿಗೆ ಯಾವ ಕಡೆ ಕಳಿಸ್ಬೇಕು ಅಂತ ಅವರೇ ಡಿವೈಡ್ ಮಾಡಿಬಿಟ್ಟು ಕಳಿಸ್ತಾರೆ. ಸೊ ಮುಂದೆ ಬರುವಂಥ ಅಭ್ಯರ್ಥಿಗಳು ಏನು ಇವಾಗ ಮುಂದಿನ ಕರೆಪತ್ರಗಳು ಏನು ಡೌನ್ಲೋಡ್ ಲಿಸ್ಟಲ್ಲಿ ನೀವು ವೇಟಿಂಗಲ್ಲಿ ಇದ್ದೀರಲ್ಲ, 15,000 ಅಥವಾ 16,000 17,000. ಸೊ ನೆಕ್ಸ್ಟು ನನಗೆ ಗೊತ್ತಿರಂಗೆ 17,000, 16 ಅಥವಾ 17,000 ಅಭ್ಯರ್ಥಿಗಳಿಗೆ ಅಪ್ಲಿಕೇಶನ್ ಸೀರಿಯಲ್ ನಂಬರ್ ಇರುವಂಥ ಅಭ್ಯರ್ಥಿಗಳಿಗೆ ಇನ್ನೂ ಕರೆಪತ್ರ ಡೌನ್ಲೋಡ್ ಆಗಿಲ್ಲ. ಆ ಅಭ್ಯರ್ಥಿಗಳು ನೀವು ಗಮನಿಸಬೇಕು, ನಿಮಗೆ ಹುಬ್ಳಿ ಆದರೂ ಸಿಗ್ಬೋದು, ಹುಮ್ನಾಬಾದ್ ಆದರೂ ಸಿಗ್ಬೋದು. ಇವಾಗ ಬೈ ಮಿಸ್ಟೇಕ್ ಆಗಿ ಹುಮ್ನಾಬಾದ್ ಆಗಿತ್ತು, ಅದು ಸರಿಪಡಿಸ್ಕೊಂಡಿದ್ದಾರೆ. ಬಟ್ ಮುಂದಿನ ದಿನಗಳಲ್ಲಿ ಅದು ಡಿವೈಡ್ ಆಗ್ಬೋದು.
ಡಿವೈಡ್ ಆಗಿ, ಯಾಕಂದ್ರೆ ಹುಮ್ನಾಬಾದು HKನವರಿಗೆ ಮುಗಿದಿದ ತಕ್ಷಣನೇ ಒಡೆಯರ್ ಸರ್ ಕೂಡ ಹೇಳಿದ್ದಾರೆ, ಸೊ ಮಿಕ್ಕಿರುವಂಥ ಅಭ್ಯರ್ಥಿಗಳಿಗೆ ನಾವು ಡಿವೈಡ್ ಮಾಡಿಬಿಟ್ಟು ಹುಮ್ನಾಬಾದು ಹಾಕುವಂಥ ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಮುಂದೆ ಬರುವಂಥ ಅಭ್ಯರ್ಥಿಗಳು, ಸೊ ನೀವು ನೆಗ್ಲಿಜೆನ್ಸಿ ಮಾಡ್ಕೋಬೇಡಿ, ನೆಗ್ಲೆಕ್ಟ್ ಮಾಡಿ ಕೂತ್ಕೋಬೇಡಿ. ನಮ್ದು ಅಪ್ಲಿಕೇಶನ್ ನಂಬರ್ ಇನ್ನೂ ಲೇಟ್ ಆಗಿದೆ, ಇನ್ನೂ ಲೇಟಾಗಿ ಬರುತ್ತೆ ಅಂತ. ಆದಷ್ಟು ಬೇಗ ಡಿವೈಡ್ ಆಯಿತು ಅಂದರೆ ಇಮಿಡಿಯೇಟ್ ಆಗಿ ಸೊ ಮಾರ್ಚಲ್ಲಿ ಇನ್ನೂ ಹೆಚ್ಚಿನ ಒಂದು ಅಪ್ಲಿಕೇಶನ್ ಸೀರಿಯಲ್ ನಂಬರ್ ಹೋಗುವಂಥ ಚಾನ್ಸಸ್ ಇದೆ. ಯಾಕಂದರೆ ಹುಮ್ನಾಬಾದ್ ಟ್ರ್ಯಾಕಲ್ಲಿ ಅರ್ಧ ಜನ ಮತ್ತು ಹುಬ್ಳಿ ಟ್ರ್ಯಾಕಲ್ಲಿ ಅರ್ಧ ಜನ ಡಿವೈಡ್ ಮಾಡಿದ್ರು ಅಂದರೆ ಹೆಚ್ಚು ಕಮ್ಮಿ ಮಾರ್ಚ್ ಅಥವಾ ಏಪ್ರಿಲ್ ಅಷ್ಟೊತ್ತಿಗೆ ಟ್ರ್ಯಾಕು ಕಂಪ್ಲೀಟಾಗಿ ಮುಗ್ದೇ ಹೋಗುತ್ತೆ NWನವರು. ಸೊ ಹಾಗಾಗಿ ಮುಂದೆ ಬರುವಂಥ ಅಭ್ಯರ್ಥಿಗಳು ದಯವಿಟ್ಟು ನೀವು ನೆಗ್ಲಿಜೆನ್ಸಿ ಮಾಡಿ ಕೂತ್ಕೋಬೇಡಿ. ಆದಷ್ಟು ಬೇಗ ಎಲ್ಲೆಲ್ಲಿ ಟ್ರ್ಯಾಕ್ಗಳು ಖಾಲಿ ಇದೆ ಅಲ್ಲಿ ಹೋಗಿ ನೀವು ಟ್ರ್ಯಾಕ್ ಟ್ರೈನಿಂಗ್ಗಳನ್ನ ತಗೊಳ್ಳಿ. ಸುಮಾರು ಜನ ಅಭ್ಯರ್ಥಿಗಳು ಇದೇ ಮಿಸ್ಟೇಕ್ ಮಾಡಿದ್ರು. ಮುಂಚೆನೂ ಕೂಡ ನಾನು ಹೇಳಿದಾಗ ಇದೇ ಮಿಸ್ಟೇಕ್ ಮಾಡಿದ್ರು. ಇಲ್ಲ ನೋಡೋಣ, ಅಪ್ಲಿಕೇಶನ್ ನಂಬರ್ ಇನ್ನೂ ದೂರ ಇದೆ ಅಂತ ಕೂತ್ಕೊಂಡ್ರು. ಸೊ NWKRTC ಅವರು ತುಂಬ ಫಾಸ್ಟ್ ಆಗಿ ಮಾಡ್ತಾ ಇದ್ದಾರೆ. ಹಾಗೆ ಡಿವೈಡ್ ಡಿವೈಡ್ ಮಾಡಿ ಮಾಡ್ತಾ ಇರೋದ್ರಿಂದ ಸೊ ಆದಷ್ಟು ಬೇಗ ಬರುತ್ತೆ ನಿಮ್ಮ ಮಿಕ್ಕಿರುವಂಥ ಅಭ್ಯರ್ಥಿಗಳ ಕರೆಪತ್ರ ಡೌನ್ಲೋಡ್ ಆಗೋದು, ಮತ್ತೆ ಅಪ್ಲಿಕೇಶನ್ ಸೀರಿಯಲ್ ನಂಬರು ಕೂಡ ಆದಷ್ಟು ಬೇಗ ಬರುವಂಥ ಸಾಧ್ಯತೆಗಳಿರೋದ್ರಿಂದ ಮುಂದೆ ಬರುವಂಥ ಅಭ್ಯರ್ಥಿಗಳು ದಯವಿಟ್ಟು ನೀವು ನೆಗ್ಲಿಜೆನ್ಸಿ ಮಾಡಬೇಡಿ. ಆದಷ್ಟು ಬೇಗ ಹೋಗಿ ಎಲ್ಲಿ ನಿಯರ್ ಬೈನಲ್ಲಿ ನಿಮಗೆ ಟ್ರ್ಯಾಕ್ ಟ್ರೈನಿಂಗ್ಗಳು ಖಾಲಿ ಇದೆ ಅಲ್ಲಿ ನೀವು ಟ್ರ್ಯಾಕ್ ಟ್ರೈನಿಂಗ್ಗಳನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಮತ್ತೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಸ್ನೇಹಿತರೆ, ಹುಬ್ಬಳ್ಳಿ ಟ್ರ್ಯಾಕ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಮತ್ತೆ ಮುಂದಿನ ಅಪ್ಡೇಟ್ಗಳು ಸೊ ನಾಳೆ ಮಧ್ಯಾಹ್ನ ಒಂದು 3 ಗಂಟೆಗೆ ಲೈವ್ ಮಾಡ್ತಾ ಇದ್ದೀನಿ ಇದೇ ಚಾನಲಲ್ಲಿ, Santosh Y Bhusnoor ಚಾನಲಲ್ಲೇ ನಾಳೆ ಮಧ್ಯಾಹ್ನ 3 ಗಂಟೆಗೆ ಲೈವ್ ಇರುತ್ತೆ. ಹೆಚ್ಚಿನ ಮಾಹಿತಿ ಹುಬ್ಬಳ್ಳಿ ಟ್ರ್ಯಾಕ್ದು ಮತ್ತೆ ಇನ್ನೂ ಹೆಚ್ಚಿನ ಮಾಹಿತಿನ ನಾಳೆ ಲೈವ್ಗೆ ಜಾಯ್ನ್ ಆಗಿ ಲೈವಲ್ಲಿ ಇನ್ನೂ ಕಂಪ್ಲೀಟ್ ಆಗಿ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು.